ನಮಸ್ಕಾರ ವೀಕ್ಷಕರೇ, Radha's Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಳೆಯ ರುಚಿಗಳನ್ನು ಮರೆಯುತ್ತಿರುವ ಈಗಿನ ಕಾಲದಲ್ಲಿ ಹಳೆಯ ಸಾಂಪ್ರದಾಯಿಕ ಶೈಲಿಯ ಅಡುಗೆಗಳನ್ನು ಮಾಡಿ ತೋರಿಸುವ ಸಣ್ಣದಾದ ಪ್ರಯತ್ನ ನಮ್ಮದು. ಇದಕ್ಕೆ ನಿಮ್ಮೆಲ್ಲರ ಮೆಚ್ಚುಗೆ ಇರಲಿ. ಇಂದು ನಾವು ನಿಮಗೆ ತೋರಿಸುತ್ತಿರುವ ಈ ವಿಶೇಷ ಅಡುಗೆ ಹುರಿದ ಅವರೆಕಾಳಿನ ತೆರಳು ಅಥವಾ ಹುರಿದ ಅವರೆಕಾಳಿನ ಹುಳಿ ಎಂದು ಸಹ ಕರೆಯುತ್ತಾರೆ. ಮೊದಲಿಗೆ ಅವರೆಕಾಳನ್ನು ತೆಗೆದು ತುಂಬ ಚೆನ್ನಾಗಿ ಹುರಿದುಕೊಳ್ಳಬೇಕು, ಕೆಂಪಾಳ ಬರಬೇಕು. ಅನಂತರ ಅರ್ಧ ಈರುಳ್ಳಿಯನ್ನು ತೆಗೆದು ಒಲೆಯ ಮೇಲೆ ಸುಟ್ಟಿಕೊಳ್ಳಬೇಕು. ನಂತರ ಮಸಾಲೆಗೆ ಅರ್ಧ ಈರುಳ್ಳಿ, ತೆಂಗಿನಕಾಯಿ, ಹುರಿದ ಕಾಳು, ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸಾಂಬಾರ್ ಪೌಡರ್, ಗಸಗಸೆ, ಚಕ್ಕೆ, ಲವಂಗ ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಆಗುವಂತೆ ರುಬ್ಬಿಕೊಳ್ಳಬೇಕು. ತೀರಾ ನುಣ್ಣಗೆ ಇರಬಾರದು. ನೋಡಿದಾಗ ಈ ರೀತಿ ತರಿ ತರಿ ಪೇಸ್ಟ್ ರೀತಿ ಆಗಿರಬೇಕು. ಆನಂತರ ಇದನ್ನು ತೆಗೆದು ಪಕ್ಕಕ್ಕಿಟ್ಟುಕೊಳ್ಳಿ. ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಕಾಯಲು ಬಿಡಿ. ಆ ಎಣ್ಣೆಗೆ ಸಾಸಿವೆ ಹಾಕಿ ಸಾಸಿವೆ ಚಿಟಿಲಲು ಕಾಯಿರಿ. ಸಾಸಿವೆ ಚಿಟಿಲಿದ ನಂತರ ಅದಕ್ಕೆ ಈರುಳ್ಳಿಯನ್ನು ಹಾಕಿ ಬಾಡಿಸಿ. ಈರುಳ್ಳಿ ಜೊತೆಗೆ ಕರಿಬೇವಿನ ಸೊಪ್ಪು ಸಹ ಸೇರಿಸಿಕೊಳ್ಳಬೇಕು. ಈರುಳ್ಳಿ ಹಸಿ ವಾಸನೆ ಹೋಗುವವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ಈರುಳ್ಳಿ ಕೆಂಪಗೆ ಆಗಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಈರುಳ್ಳಿ ಕೆಂಪಗಾದ ನಂತರ ಅದಕ್ಕೆ ಟೊಮೆಟೊ ಹಣ್ಣನ್ನು ಸೇರಿಸಿ ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ಟೊಮೆಟೊ ಹಣ್ಣು ಚೆನ್ನಾಗಿ ಬಾಡಿಸಿಕೊಂಡ ನಂತರ ಅದಕ್ಕೆ ರುಬ್ಬಿಟ್ಟ ಮಸಾಲೆ ಮಿಶ್ರಣವನ್ನು ಸೇರಿಸಿ ಹಸಿ ವಾಸನೆ ಹೋಗುವವರೆಗೂ ಹುರಿದುಕೊಳ್ಳಬೇಕು. ಈ ರೀತಿ ಹಸಿ ವಾಸನೆ ಹೋದ ಮೇಲೆ ಅದಕ್ಕೆ ಬೇಕಾಗಿರುವಂತಹ ನೀರನ್ನು ನೀವು ಸೇರಿಸಿಕೊಳ್ಳಬೇಕು. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಸೇರಿಸಿಕೊಳ್ಳಿ.
ಹೀಗೆ ನೀರನ್ನು ಸೇರಿಸಿ ಅದನ್ನು ಕುದಿಯಲು ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನೀವು ಹಾಕಿಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಈಗ ಹುರಿದ ಕಾಳನ್ನು ತೆಗೆದು ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ತೊಳೆದುಕೊಳ್ಳಿ. ಏಕೆಂದರೆ ಹುರಿದ ಕಾಳು ಸ್ವಲ್ಪ ಕಹಿ ಬರುವ ಸಾಧ್ಯತೆ ಇರುತ್ತದೆ. ಈ ರೀತಿ ಚೆನ್ನಾಗಿ ತೊಳೆದುಕೊಳ್ಳಬೇಕು. ಅನಂತರ ತೊಳೆದಿಟ್ಟಿರುವ ಈ ಕಾಳುಗಳನ್ನು ಸಾರಿನೊಳಗೆ ಸೇರಿಸಿ. ಅದಾದ ನಂತರ ಒಮ್ಮೆ ತಿರುಗಿಸಿ. ಉಪ್ಪು ಸರಿ ಇದೆಯೇ ಎಂದು ನೋಡಿ ಸಾರನ್ನು ಕುದಿಯಲು ಮುಚ್ಚಿಡಿ. ಅನಂತರ ಸಾರು ಕುದ್ದಿದ ನಂತರ ಕಾಳನ್ನು ತೆಗೆದು ನೋಡಿದರೆ ನಿಮಗೆ ಬೆಂದಿದೆಯೋ ಇಲ್ಲವೋ ಎಂದು ಗೊತ್ತಾಗುತ್ತದೆ. ಒಂದು ವೇಳೆ ನಿಮಗೆ ಇದು ಇನ್ನೂ ಸ್ವಲ್ಪ ಮೆತ್ತಗಾಗಬೇಕು ಎಂದಲ್ಲಿ ಸಾರನ್ನು ಕುಕ್ಕರ್ಗೆ ಸಹ ಹಾಕಿಕೊಳ್ಳಬಹುದು. ಇಲ್ಲವಾದಲ್ಲಿ ಹೀಗೆ ಪ್ಯಾನ್ನಲ್ಲಿ ಮಾಡಿಕೊಳ್ಳಬಹುದು. ಈಗ ಬಿಸಿ ಬಿಸಿಯಾದ ಹುರಿದ ಅವರೇಕಾಳಿನ ತೆರಳು ರೆಡಿ ಇದೆ. ಇದನ್ನು ಬಿಸಿ ಬಿಸಿ ಮುದ್ದೆಯೊಂದಿಗೆ ಸವಿದರೆ ನೆಗಡಿ, ಕೆಮ್ಮು, ಶೀತ ಇವೆಲ್ಲವೂ ದೂರವಾಗುತ್ತದೆ. ಚಳಿಗಾಲಕ್ಕೆ ತುಂಬ ಉತ್ತಮವಾದ ರೆಸಿಪಿ.